ನೋಡಿ, ಒಂದು ಮಾತು ಹೇಳ್ತೀನಿ. ಲೋಕಸಭಾ ಚುನಾವಣೆಯದಲ್ಲಿ ಆಡಳಿತ ಯಾರ್ದಿತ್ತು? congress ಪಕ್ಷದ. congress ಪಕ್ಷದ DC commissioner ಅವರು ಅಲ್ಲಿಯ ಮುಖ್ಯಸ್ಥರಿರ್ತಾರೆ. ಅವರು ಕಮಿಷನರ್ DC ಅವರು congress ಆಡಳಿತದಲ್ಲಿದ್ದರು, ಮತ್ತೆಲ್ಲ ಅಧಿಕಾರಿಗಳು ಅವ್ರ ಸ್ಟೇಟ್ ಆಡಳಿತದಲ್ಲಿದ್ದರು. ಹಾಗೆಲ್ಲ ಇಲೆಕ್ಷನ್ ಕಮಿಷನ್ ಡೈರೆಕ್ಟಾಗಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಮತ್ತು ಆ ಸಂದರ್ಭದಲ್ಲಿ ಇಲೆಕ್ಷನ್ ಕಮಿಷನ್ನು ಅಬ್ಜೆಕ್ಷನ್ಸ್ ಕೇಳಿದಾಗ ಯಾವ ಅಬ್ಜೆಕ್ಷನ್ ಬಂದಿಲ್ಲ. ಈಗ ಅದೊಂದು ಇಡೀ ಭಾರತದಲ್ಲಿಯೇ ಸ್ಥಾಪಿತವಾಗಿರುವಂಥ ಸಂವಿಧಾನ ಸಂಸ್ಥೆಗಳ ಮೇಲೆ ಪ್ರಹಾರ ಮಾಡಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಏನು ಜನ ಇವತ್ತು ಅವರಿಗೆ ಬೆಂಬಲ ಕೊಟ್ಟು ಜಯವನ್ನು ಕೊಡ್ತಾ ಇದ್ದಾರೆ ಮತ್ತು congress ಪಕ್ಷದ ನೇತೃತ್ವದಲ್ಲಿ ಅವರು ನಡೆಸೋದಕ್ಕೇನು ಹಿನ್ನಡೆ ಆಗಿದೆ ಅದು ಮುಚ್ಕೊಳ್ಳಲು ಈ ರೀತಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಅದರಲ್ಲಿ ಪುರಾವೆ ಇವರು ಕೊಟ್ಟಿಲ್ಲ.
ಒಂದಿಷ್ಟು ದಾಖಲೆಗಳಿದ್ದಾವೆ, ಆ ದಾಖಲೆಗಳನ್ನು ತಗೊಂಡು ಬರ್ತೀನಿ.
ಆಲ್ಮಟ್ಟಿ ಡ್ಯಾಮ್ ಎತ್ತರ
ಅಲ್ಲಿ ಬರಲಿಲ್ಲ, ಬಂದ ಮೇಲೆ ಮಾತಾಡೋಣ. ಯಾಕೆ ಮಾತಾಡ, ಸುಮ್ಮನೆ ಯಾಕೆ ಮಾತಾಡೋದು?
ಸರ್, ಆಲ್ಮಟ್ಟಿ ಡ್ಯಾಮ್ ಎತ್ತರಕ್ಕೆ.
ಅಲ್ಲ, ಈಗ ದೇಸಾಯಿ ವರದಿ ಹೆಂಗೆ ಕ್ಲೀನ್ ಚಿಟ್ ಕೊಡ್ತಿದೆ ಎಲ್ಲ ಗೊತ್ತಿದೆ. ಸುಪ್ರೀಂ ಕೋರ್ಟ್ನಲ್ಲಿ ED ಪ್ರವೇಶ ಮಾಡಬಾರ್ದು ಅನ್ನೋದಕ್ಕಷ್ಟೇ ಕ್ಲೀನ್ ಚಿಟ್. ಅದರ ಅರ್ಥ ಮೂಡ ಎಲ್ಲ ವಿಚಾರದಲ್ಲಿ ಕ್ಲೀನ್ ಚಿಟ್ ಅಲ್ಲ. ಮೂಡ ವಿಚಾರದಲ್ಲಿ ಇನ್ನೂ ಹಲವಾರು ವಿಷಯಗಳಿದ್ದಾವೆ. ಲೋಕಾಯುಕ್ತ ರಿಪೋರ್ಟ್ ಫೈನಲ್ ಆಗಿ ಅದು ಕೋರ್ಟ್ ಮುಂದೆ ಬರ್ತದೆ, ಚರ್ಚೆ ಆಗುತ್ತೆ, ಆವಾಗ ಗೊತ್ತಾಗುತ್ತೆ.